ಎಲ್ಲ ಈಗ ಬಂದ್ರು ಹಿಂದೆ.
ಭಾರತೀಯ ಜನತಾ ಪಾರ್ಟಿಯ ಒಂದು ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದೀನಿ ಕಳೆದ ಹತ್ತು ವರ್ಷಗಳಿಂದ. ಮುಂದಿನ ದಿನಗಳಲ್ಲಿ ಪಕ್ಷ ಯಾವ ನಿರ್ಧಾರವನ್ನು ತಗೊಳ್ಳುತ್ತೆ, ನನಗೆ ಯಾವುದೇ ರೀತಿಯ ಒಂದು ಚುನಾವಣೆಗೆ ಸ್ಪರ್ಧೆ ಮಾಡತಕ್ಕಂಥ ಅವಕಾಶವನ್ನು ಕೊಟ್ಟಲ್ಲಿ ಸಮರ್ಥವಾಗಿ ನಿಭಾಯಿಸುವ ಒಂದು ನನಗೆ ಸಾಮರ್ಥ್ಯ ಮತ್ತು ಶಕ್ತಿ ಮತ್ತು ಧೈರ್ಯ ಕೂಡ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
Thank you sir.
ನಲ್ಲಿ ನಾನು ಖಾಸಗಿ ಆಸ್ಪತ್ರೆಗಳ ಒಕ್ಕೂಟದ ಅಧ್ಯಕ್ಷ ಆಗಿದ್ದಾಗ ಸರ್ಕಾರದ ಜೊತೆ ಮತ್ತು ಖಾಸಗಿ ಕ್ಷೇತ್ರದ ಜೊತೆ ಒಂದು ಕೊಂಡಿಯಾಗಿ ನಾನು ಕೆಲಸ ಮಾಡಿದಾಗ ನಿಮ್ಮೆಲ್ಲರ ಒಂದು ಕೊಡುಗೆ ಏನಿದೆ ಅದನ್ನು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಖಾಸಗಿ ಮತ್ತು ಸರ್ಕಾರಿ ಸಹಭಾಗಿತ್ವದಲ್ಲಿ ಏನು ಒಳ್ಳೆ ಕೆಲಸ ಮಾಡ್ಬೋದು ಅನ್ನೋದನ್ನು ನಾವು ಕೋವಿಡ್ ಟೈಮಲ್ಲಿ ತೋರಿಸ್ತೀವಿ. ಅದರಿಂದ ನಾವು ಸಾವಿರಾರು ಜನರ ಒಂದು ಪ್ರಾಣಗಳನ್ನು ಉಳಿಸಲಿಕ್ಕೆ ಸಾಧ್ಯವಾಯಿತು. ಇವತ್ತಿಗೂ ಕೂಡ ನಾನು ಹೆಮ್ಮೆ ಇದೆ, ನಾನು ಮುಖ್ಯಮಂತ್ರಿಗಳ ಮುಂದೆ ಕೂಡ ಹೇಳಿದ್ದೇನೆ, ಮುಂದೆ ಆರೋಗ್ಯ ಮಂತ್ರಿಗಳ ಮುಂದೆ ಕೂಡ ನಾನು ಹೇಳಿದ್ದೀನಿ. ಸಾಕಷ್ಟು ಸುಮಾರು ಎಪ್ಪತ್ತರಷ್ಟು ಏನು I C you care ಏನಿತ್ತು ಕೋವಿಡ್ ಟೈಮಲ್ಲಿ ಅದನ್ನು ನಮ್ಮ ಖಾಸಗಿ ಕ್ಷೇತ್ರದ ಆಸ್ಪತ್ರೆಗಳಿಂದ ನಾವು ಮಾಡಿಕೊಟ್ವಿ. ಅದೊಂದು ಹೆಮ್ಮೆ ಇದೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ನಾವು ಖಾಸಗಿ, ಈಗ ನಾನು ಅಖಿಲ ಭಾರತ ಖಾಸಗಿ ಆಸ್ಪತ್ರೆಗಳ ಒಕ್ಕೂಟದ ಅಧ್ಯಕ್ಷನಾಗಿ ಪ್ರತಿಯೊಂದು ರಾಜ್ಯದಲ್ಲಿ ಕೂಡ ಈ ಮಾದರಿಯನ್ನು, ಇದು ಒಂದು ಏನು ಕರ್ನಾಟಕದ ಮಾದರಿ ಇತ್ತು, ಅದೊಂದು ಮಾದರಿ ರಾಜ್ಯವನ್ನಾಗಿ ನಮ್ಮ ಪ್ರಧಾನಮಂತ್ರಿಗಳು ಕೂಡ ಅದನ್ನು ಶ್ಲಾಘಿಸಿದ್ದಾರೆ. ಅದನ್ನು ಬೇರೆ ರಾಜ್ಯಗಳಲ್ಲೂ ಕೂಡ ಇದನ್ನು ನಾವು ಪರಿವರ್ತನೆ ತರಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಇನ್ನು ಎರಡು ವರ್ಷದಲ್ಲಿ ಈ ಕೆಲಸಗಳನ್ನು ಮಾಡಿ ಆ ರಾಜ್ಯಗಳಲ್ಲೂ ಕೂಡ ಖಾಸಗಿ ಮತ್ತು ಸರ್ಕಾರಿ ಸಹಭಾಗಿತ್ವದಲ್ಲಿ ಏನು ಒಳ್ಳೆಯ ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಬಹುದು, ಪ್ರಧಾನಮಂತ್ರಿಗಳ ಒಂದು ಕನಸು ಆಯುಷ್ಮಾನ್ ಭಾರತವನ್ನು ಪ್ರತಿ ಮನೆ ಮನೆಗೆ ತಲುಪಿಸ್ತಕ್ಕಂಥ ಅವರ ಒಂದು ಏನು ಕನಸಿದೆ ಅದನ್ನು ಮಾಡತಕ್ಕಂಥ ಕೆಲಸವನ್ನು ನಾವೆಲ್ಲ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಇಂದು ನನ್ನ ಈ ಹುಟ್ಟುಹಬ್ಬಕ್ಕೆ ನನ್ನ ಎಲ್ಲ ಮಿತ್ರರು ಮತ್ತು ಸಹೋದರರು ಸೇರಿ ಒಂದು ಈ ಸಮಾರಂಭವನ್ನು ಏರ್ಪಡಿಸಿ, ನಾನು ಕೂಡ ಇದನ್ನು ಬೇಡ ಅಂತಿದ್ದೆ, ಯಾಕಂದರೆ ನಾನು ಸರಳವಾಗಿ ಇರ್ತಕ್ಕಂಥ ಒಂದು, ಆದರೂ ಇವರೆಲ್ಲ ಒತ್ತಾಯದ ಮೇರೆಗೆ ಇವತ್ತು ಈ ಸಮಾರಂಭವನ್ನು ಮಾಡಿದ್ದಾರೆ. ಎಲ್ಲರೂ ಬಂದು ಆಶೀರ್ವದಿಸಿ ಒಂದು ಆರೈಕೆಯನ್ನು ಮಾಡಿದ್ದಾರೆ. ಅದಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೇನೆ. ಕೊನೆಯದಾಗಿ ನಮ್ಮ ಕ್ಷೇತ್ರದ ಶಾಸಕರು, ನಮ್ಮ ಮುಖಂಡರಾದ ಗೋಪಾಲಯ್ಯನವರು ಕೂಡ ಬಂದು ಆ, ಅವರ ಬರ್ತ್ಡೇ ವಿಶಸ್ಸನ್ನು ಹೇಳಿದ್ದಾರೆ. ನಮ್ಮ ಆ, ಹಿಂದುಳಿದ ವರ್ಗದ ಮಾಜಿ ಅಧ್ಯಕ್ಷರಾಗಿದ್ದ ಎಂ ಡಿ ಲಕ್ಷ್ಮೀನಾರಾಯಣರವರು, ನಮ್ಮ ಮಾಜಿ ಶಾಸಕರಾದ ಮೆಲಾ ನರೇಂದ್ರ ಬಾಬುರವರು, ನಮ್ಮ ಉತ್ತರ ಜಿಲ್ಲೆಯ ಆ, ಬೆಂಗಳೂರು ಜಿಲ್ಲೆಯ ಉಪಾಧ್ಯಕ್ಷರಾದ ಜಯರಾಮಣ್ಣವರು, ನಮ್ಮ BJP ಮುಖಂಡರ ಮತ್ತು ನಮ್ಮ ಸಹೋದರಾದ ಶಿವಾನಂದ ಮೂರ್ತಿ ಅವರು, ನನ್ನ ಸಹೋದರ ಹೇಮಂತ್ ಕುಮಾರು ಮತ್ತು ಎಲ್ಲರೂ ಯಾರ್ಯಾರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಿದ್ದಾರೆ, ಅವರೆಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮೊನ್ನೆ ತಾನೇ.